ಭಾರತ ಈಗ ವಿಶ್ವದ ಕ್ಯಾನ್ಸರ್ ರಾಜಧಾನಿ ಆಗ್ತಾ ಇರೋದು ಸರ್ಕಾರದ ನಿರ್ಲಕ್ಷ್ಯದ ಪರಿಣಾಮನ? ಪ್ರತಿ 5 ನಿಮಿಷಕ್ಕೆ ಒಬ್ಬರಲ್ಲಿ ರಕ್ತ ಕ್ಯಾನ್ಸರ್ ಪತ್ತೆಯಾದ್ರೆ ಈ ರೋಗದ ವಿರುದ್ಧ ನಿಲ್ಬೇಕಾಗಿದ್ದಂಥ ರಾಷ್ಟ್ರೀಯ ಆರೋಗ್ಯ ನೀತಿ ಎಲ್ಲಿದೆ? ರಾಜಕೀಯ, ಧರ್ಮ ಗಲಭೆಗಳು ಮತ್ತೆ ಪೊಳ್ಳು ಭಾಷಣಗಳಲ್ಲಿ ಕಾಲ ಕಳೆಯುವವರಿಗೆ ಆರೋಗ್ಯ ರಕ್ಷಣೆಯ ಕಾಳಜಿ ವಹಿಸೋದಿಕ್ಕೆ ಯಾಕೆ ಸಮಯ ಇಲ್ಲ? ಪ್ರತಿಮೆ, ಪ್ರಚಾರ ಕಾರ್ಯಕ್ರಮಗಳ ಶೋಕಿಗೆ ಕೋಟಿಗಟ್ಟಲೆ ಖರ್ಚು ಮಾಡಬಹುದು ಅನ್ನೋದಾದ್ರೆ ಕ್ಯಾನ್ಸರ್ ಸಂಶೋಧನೆ, ಬಡವರ ಕೈಗೆಟುಕುವಂತಹ ಚಿಕಿತ್ಸೆಗಾಗಿ ಹೂಡಿಕೆಗೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಕ್ಯಾನ್ಸರ್ ಮಾರಿಯಿಂದಾಗಿ ರೋಗಿ ಮಾತ್ರ ಅಲ್ಲ, ಲಕ್ಷಾಂತರ ಕುಟುಂಬಗಳೇ ಸಂಪೂರ್ಣ ಹಳಿ ತಪ್ಪದಂತಾಗ್ತಾ ಇರೋದು ಸರ್ಕಾರಕ್ಕೆ ಕಳಕಳಿಯ ವಿಷಯ ಅಲ್ವಾ? ಸರ್ಕಾರ ಏನಾದ್ರೂ ಮನ್ಸು ಮಾಡಿದ್ರೆ ಕ್ಯಾನ್ಸರ್ ವಿರುದ್ಧ ಒಂದು ಪರಿಣಾಮಕಾರಿ ಹೋರಾಟ ಸಾಧ್ಯನೇ ಇಲ್ವಾ? ಈಗ ಭಾರತ ವಿಶ್ವದ ಕ್ಯಾನ್ಸರ್ ರಾಜಧಾನಿ ಆಗ್ತಾ ಇದ್ರೆ ಅದಕ್ಕೆ ಯಾರು ಹೊಣೆಗಾರರು? ಕ್ಯಾನ್ಸರ್ ಅನ್ನುವಂಥ ಮಾರಕ ಕಾಯಿಲೆ ಈಗ ಎಲ್ಲರ ಮನೆಯಲ್ಲೂ ಸಾಮಾನ್ಯ ಅನ್ನುವಂತಾಗ್ಬಿಟ್ಟಿರುವಾಗ ಈ ಗಂಭೀರ ಪ್ರಶ್ನೆಗಳನ್ನೇ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡಲೇಬೇಕಾಗಿದೆ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ Vartha Bharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಇವತ್ತು ಕ್ಯಾನ್ಸರ್ ಇಡೀ ಜಗತ್ತಿಗೆ ದೊಡ್ಡ ಬೆದರಿಕೆಯಾಗಿ ಪರಿಣಮಿಸಿದೆ. ಎಷ್ಟು ಮಟ್ಟಿಗೆ ಅಂತ ಅಂದ್ರೆ, ಒಂದು ಕಾಲದಲ್ಲಿ ಪರಮಾಣು ತಂತ್ರಜ್ಞಾನವನ್ನ ರಕ್ಷಣೆ ಮಾಡಿದ ಹಾಗೇನೆ ಆ ಮಟ್ಟದಲ್ಲಿ ಈಗ ಕ್ಯಾನ್ಸರ್ ಸಂಬಂಧಿತ ಸಂಶೋಧನೆಗೂ ಕೂಡ ಭದ್ರತೆಯನ್ನು ಒದಗಿಸಲಾಗ್ತಾ ಇದೆ. ಕ್ಯಾನ್ಸರ್ ಸಂಬಂಧಿತ ಸಂಶೋಧನೆಯಲ್ಲೂ ಕೂಡ ಅದೇ ಮಟ್ಟದ ಹೂಡಿಕೆಯನ್ನು ಮಾಡಲಾಗ್ತಾ ಇದೆ. ವಿಶ್ವದ ಅತಿ ದೊಡ್ಡ ದೇಶಗಳು ಅತಿ ದೊಡ್ಡ ಪ್ರಯೋಗಾಲಯ ಸಂಶೋಧನಾ ಸೌಲಭ್ಯಗಳ ಮೇಲೂ ಕೂಡ ಕಣ್ಣಿಡ್ತಾ ಇವೆ. ಯಾಕಂತಂದ್ರೆ ಎಲ್ಲಾ ದೇಶಗಳು ಕೂಡ ಕ್ಯಾನ್ಸರ್ ಸಂಶೋಧನೆಯಲ್ಲಿ ತಮ್ಮ ಪ್ರಾಬಲ್ಯವನ್ನ ಸ್ಥಾಪಿಸೋದಿಕ್ಕೆ ಬಯಸ್ತಾ ಇವೆ. ನಮ್ಮ ದೇಶದಲ್ಲಿ ಕ್ಯಾನ್ಸರ್ಗೆ, ಅದರಲ್ಲೂ ಸಾವಿರಾರು ವರ್ಷಗಳಿಂದ ಇರುವಂತಹ ರಕ್ತ ಕ್ಯಾನ್ಸರ್ಗೆ ಇವತ್ತಿಗೂ ಕೂಡ ಸರಿಯಾದ ಚಿಕಿತ್ಸೆ ಸಾಧ್ಯ ಆಗಿಲ್ಲ. ಭಾಗಶಃ ಚಿಕಿತ್ಸೆಯನ್ನ ಮಾತ್ರನೇ ಕಂಡುಹಿಡಿಯೋದಿಕ್ಕೆ ಸಾಧ್ಯ ಆಗಿದೆ. ಯಾಕೆ ಈ ರೀತಿ ಅನ್ನೋದು ಸಣ್ಣ ಪ್ರಶ್ನೆ ಅಲ್ಲ ಇದು. ಇತ್ತೀಚಿನ ಸಂಶೋಧನಾ ವರದಿಗಳು ಭಾರತ ವಿಶ್ವದ ಕ್ಯಾನ್ಸರ್ ರಾಜಧಾನಿ ಆಗ್ತಾ ಇದೆ ಅಂತ ಹೇಳ್ತಾ ಇರುವಂತಹ ಹೊತ್ತಿನಲ್ಲಿ ಇದು ಇನ್ನೂ ಕೂಡ ದೊಡ್ಡ ಪ್ರಶ್ನೆಯಾಗಿ ನಿಂತ್ಕೊಳ್ಳುತ್ತೆ. ಕ್ಯಾನ್ಸರ್ ಅಂತ ಹೆಸರು ಕೇಳಿದ್ರೇನೆ ಬೆಚ್ಚಿ ಬೀಳೋ ಹಾಗಾಗತ್ತೆ. ಅದು ದೇಹದ ಜೀವಕೋಶಗಳು ನಿಯಂತ್ರಣ ತಪ್ಪಿ ವಿಭಜನೆ ಆಗೋದಿಕ್ಕೆ ಶುರುವಾಗುವಂತಹ ಒಂದು ಸ್ಥಿತಿ. ದೇಹದಲ್ಲಿ ನಿಯಂತ್ರಿತ ಮಟ್ಟದಲ್ಲಿ ಕೋಶ ವಿಭಜನೆ ನಡೆಯೋದು ಸಾಮಾನ್ಯ ಆಗತ್ತೆ. ಆದ್ರೆ ನಿಯಂತ್ರಣಕ್ಕೆ ಸಿಗದೇನೆ ಕೋಶ ವಿಭಜನೆ ಆದಾಗ ಅಂಥ ಕೋಶಗಳು ಕ್ರಮೇಣ ಇತರ ಅಂಗಾಂಶಗಳ ಮೇಲೆ ದಾಳಿ ಮಾಡ್ತವೆ. ಮತ್ತೆ ಅಂತಿಮವಾಗಿ ಅದು ರಕ್ತದ ಹರಿವಿನ ಮೂಲಕ ದೇಹದ ಇತರ ಭಾಗಗಳಿಗೂ ಕೂಡ ಹರಡುತ್ತೆ. ವೈದ್ಯಕೀಯವಾಗಿ ಇದನ್ನ ಮಾರಕ ಗೆಡ್ಡೆ ಅಂತಾನೆ ಕರೆಯಲಾಗುತ್ತೆ. ಇದು ವೇಗವಾಗಿ ಹರಡುತ್ತೆ ಮತ್ತೆ ಶೀಘ್ರದಲ್ಲೇನೆ ಜೀವಕ್ಕೆ ಮಾರಕ ಆಗತ್ತೆ. ಕ್ಯಾನ್ಸರ್ ಒಂದು ಸಾಂಕ್ರಾಮಿಕ ರೋಗ ಅಲ್ಲ ಇದು. ಇದು ಕೆಮ್ಮು, ಶೀತ ಅಥವಾ ಜ್ವರದಂತೆ ಒಬ್ಬರಿಂದ ಇನ್ನೊಬ್ಬರಿಗೆ ಹರಡುವಂಥದ್ದಲ್ಲ. ಇಲ್ಲಿಯವರೆಗೆ ಮಾಡಿದಂತಹ ಸಂಶೋಧನೆಯಲ್ಲಿ ವಿಜ್ಞಾನಿಗಳು ಜೀವನ ಶೈಲಿನೇ ಈ ಕ್ಯಾನ್ಸರ್ಗೆ ಮುಖ್ಯ ಕಾರಣ ಅಂತ ಗುರುತಿಸಿದ್ದಾರೆ. ಧೂಮಪಾನ, ತಂಬಾಕು, ಮದ್ಯಪಾನ, ಹಾಗೆ ಅನಾರೋಗ್ಯಕರ ಆಹಾರ, ಬೊಜ್ಜು ಮತ್ತೆ ವ್ಯಾಯಾಮದ ಕೊರತೆ ಇತ್ಯಾದಿಗಳು ಅಂತಹ ಕಾರಣಗಳಾಗಿವೆ. ಇದರ ಹೊರತಾಗಿ ಅಲ್ಟ್ರಾವೈಲೆಟ್ ವಿಕಿರಣ, ವಾಯು ಮಾಲಿನ್ಯ ಕೂಡ ಇದಕ್ಕೆ ಕಾರಣ ಆಗಿರಬಹುದು. ಇನ್ನು ಕೆಲ ಸಂದರ್ಭಗಳಲ್ಲಿ ಇದು ನಿರ್ದಿಷ್ಟ ವೈರಸ್ನ ಒಂದು ಸೋಂಕಿನಿಂದಲೂ ಕೂಡ ಪ್ರಚೋದಿತ ಆಗಬಹುದು ಅಂತ ಹೇಳಲಾಗುತ್ತೆ. ಇನ್ನು ಕೆಲ ಸಂದರ್ಭಗಳಲ್ಲಿ ಫ್ಯಾಮಿಲಿ ಹಿಸ್ಟ್ರಿ ಕೂಡ ನಂತರದ ಪೀಳಿಗೆಯಲ್ಲಿ ಕ್ಯಾನ್ಸರ್ ಅಪಾಯ ಹೆಚ್ಚಾಗೋದಕ್ಕೆ ಕಾರಣ ಆಗುತ್ತೆ. ಆದ್ರೂ ಹಲವು ಸಂದರ್ಭಗಳಲ್ಲಿ ಈ ಕ್ಯಾನ್ಸರ್ ಹೇಗೆ ಏನು ಅನ್ನೋದಕ್ಕೆ ವಿವರಣೆನೇ ಇರೋದಿಲ್ಲ. ಇನ್ನು ಕ್ಯಾನ್ಸರ್ ಬರುವ ಸಾಧ್ಯತೆಗಳನ್ನ ಯಾರು ಕೂಡ ಶೂನ್ಯಕ್ಕಿಳಿಸೋದಕ್ಕೆ ಸಾಧ್ಯನೇ ಇಲ್ಲ. ಈ ವರ್ಷ ವಿಶ್ವಾದ್ಯಂತ 2 ಕೋಟಿಗೂ ಹೆಚ್ಚು ಹೊಸ ಕ್ಯಾನ್ಸರ್ ಪ್ರಕರಣಗಳು ವರದಿಯಾಗಿವೆ. ವಿಶ್ವಾದ್ಯಂತ ಸುಮಾರು 1 ಕೋಟಿ ಜನರು ಈ ಕಾಯಿಲೆಯಿಂದ ಸಾಯ್ತಾರೆ. ಭಾರತದ ಬಗ್ಗೆ ಹೇಳೋದಾದ್ರೆ 2024ರಲ್ಲಿ ನಮ್ಮ ದೇಶದಲ್ಲಿ ವೇಗವಾಗಿ ಹೆಚ್ಚುತ್ತಾ ಇರುವಂತಹ ಕ್ಯಾನ್ಸರ್ ಪ್ರಕರಣಗಳು ಕಂಡಿವೆ. ದೇಶದಲ್ಲಿ ಕ್ಯಾನ್ಸರ್ ಪ್ರಕರಣಗಳು ಬಹಳ ವೇಗವಾಗಿ ಹೆಚ್ಚಾಗ್ತಾ ಇರುವ ಕಾರಣ ಭಾರತ ಈಗ ವಿಶ್ವದ ಕ್ಯಾನ್ಸರ್ ರಾಜಧಾನಿ ಅನ್ನುವಂಥ ಒಂದು ಭಾರವನ್ನು ಹೊರಬೇಕಾದಂತಹ ಸ್ಥಿತಿ ಬಂದಿದೆ. ವಿಶ್ವ ಆರೋಗ್ಯ ಸಂಸ್ಥೆ ವರದಿಯ ಪ್ರಕಾರ 2022ರಲ್ಲಿ ಭಾರತದಲ್ಲಿ 14 ಲಕ್ಷಕ್ಕೂ ಹೆಚ್ಚು ಹೊಸ ಕ್ಯಾನ್ಸರ್ ಪ್ರಕರಣಗಳು ದಾಖಲಾಗಿವೆ. ಒಂದು ವರ್ಷದಲ್ಲೇ 9 ಲಕ್ಷಕ್ಕೂ ಹೆಚ್ಚು ಕ್ಯಾನ್ಸರ್ ಸಂಬಂಧಿತ ಸಾವುಗಳು ಸಂಭವಿಸಿವೆ. ವೈದ್ಯರು ವಿಭಿನ್ನ ಕ್ಯಾನ್ಸರ್ಗಳಿಗೆ ವಿಭಿನ್ನ ರೀತಿಯಲ್ಲಿ ಚಿಕಿತ್ಸೆಯನ್ನ ನೀಡಬೇಕು ಅಂತ ಹೇಳ್ತಾರೆ. ಕ್ಯಾನ್ಸರ್ನ ವಿವಿಧ ಹಂತಗಳಲ್ಲಿ ವಿಭಿನ್ನ ಚಿಕಿತ್ಸೆಗಳನ್ನ ಬಳಸಲಾಗುತ್ತೆ. ಆದ್ರೆ ಇಲ್ಲಿ ಸಮಸ್ಯೆ ಏನು ಅಂತ ಅಂದ್ರೆ, ಕ್ಯಾನ್ಸರ್ ಪತ್ತೆಯಾಗೋ ಮೊದಲೇನೆ ದೇಹದಲ್ಲಿ ಹರಡೋದಿಕ್ ಪ್ರಾರಂಭ ಮಾಡಿದ್ರೆ ಶಸ್ತ್ರಚಿಕಿತ್ಸೆಯಲ್ಲಿ ನಿರ್ದಿಷ್ಟ ಭಾಗದಲ್ಲಿ ಮಾತ್ರನೇ ಅದನ್ನು ನಿಭಾಯಿಸಬಹುದು. ಆದ್ರೆ ಆ ಹೊತ್ತಿಗಾಗ್ಲೇ ಮತ್ತೊಂದು ಕಡೆಯಿಂದ ಈ ಒಂದು ಕ್ಯಾನ್ಸರ್ ಬೆಳಿಬಹುದು. ಅದಕ್ಕಾಗಿನೇ ಕ್ಯಾನ್ಸರ್ ಅನ್ನ ಅಂತಹ ಮಾರಕ ಕಾಯಿಲೆ ಅಂತಾನೆ ಹೇಳಲಾಗತ್ತೆ. ಅತ್ಯಂತ ಜನಪ್ರಿಯ ಮತ್ತೆ ಸಾಮಾನ್ಯವಾಗಿ ಬಳಸುವಂತಹ ಚಿಕಿತ್ಸೆ ಅಂತ ಅಂದ್ರೆ ರೇಡಿಯೇಷನ್ ಥೆರಪಿ ಮತ್ತೆ ಕೀಮೋಥೆರಪಿ. ಇತರ ಕೆಲ ಚಿಕಿತ್ಸೆಗಳಲ್ಲಿ immunotherapy, targeted therapy, hormone therapy ಕೂಡ ಸೇರಿವೆ. ಈಗ ಕ್ಯಾನ್ಸರ್ ಚಿಕಿತ್ಸೆಗಾಗಿ ಜೆನೆಟಿಕ್ ಇಂಜಿನಿಯರಿಂಗ್ ಅಥವಾ CRISPR ನಂತಹ ತಂತ್ರಗಳ ಕುರಿತು ಪ್ರಪಂಚದಾದ್ಯಂತ ಸಂಶೋಧನೆ ನಡೀತಾ ಇದೆ. ಆದ್ರೆ ವೈದ್ಯರು ಒಂದ್ ಕಡೆಗೆ ಈ ಕ್ಯಾನ್ಸರ್ ಅನ್ನ ಪರಿಹರಿಸೋದಕ್ಕೆ ಪ್ರಯತ್ನ ಪಡ್ತಾ ಇರುವಾಗ ಕ್ಯಾನ್ಸರ್ ಹಾದಿ ತಪ್ಪಿಸ್ತಾನೆ ಇರುತ್ತೆ. ಅದರ ಒಂದು ರೂಪ ರಕ್ತ ಕ್ಯಾನ್ಸರ್. ರಕ್ತ ಕ್ಯಾನ್ಸರ್ ಅನ್ನೋದು ರಕ್ತ ಕಣಗಳ ಉತ್ಪಾದನೆ ಮತ್ತೆ ಕಾರ್ಯದ ಮೇಲೆ ಪರಿಣಾಮ ಬೀರುವಂತಹ ಕಾಯಿಲೆ. ಇದು ನಮ್ಮ ರಕ್ತ ಕಣಗಳು ಅಸಹಜವಾಗಿ ವರ್ತಿಸೋದಕ್ಕೆ ಶುರುವಾಗುವಂತಹ ಒಂದು ಸ್ಥಿತಿ. ಇಲ್ಲಿ ಸಾಮಾನ್ಯವಾಗಿ ಕೆಂಪು ರಕ್ತ ಕಣಗಳು, ಬಿಳಿ ರಕ್ತ ಕಣಗಳು ಮತ್ತೆ ಪ್ಲೇಟ್ಲೆಟ್ಗಳು ಮೂಳೆ ಮಜ್ಜೆಯಲ್ಲಿ ರೂಪುಗೊಳ್ತವೆ. ಕೆಂಪು ರಕ್ತ ಕಣಗಳು ಇಡೀ ದೇಹಕ್ಕೆ ಆಮ್ಲಜನಕವನ್ನ ಪೂರೈಸುತ್ತವೆ. ಬಿಳಿ ರಕ್ತ ಕಣಗಳು ನಮ್ಮನ್ನ ವಿವಿಧ ರೋಗಗಳು ಮತ್ತೆ ಸೋಂಕುಗಳಿಂದ ರಕ್ಷಣೆ ಮಾಡ್ತವೆ. ಈ ಪ್ಲೇಟ್ಲೆಟ್ಗಳು ರಕ್ತಸ್ರಾವ ಆದಾಗ ಚರ್ಮ ಕತ್ತರಿಸಿ ರಕ್ತ ಒಸರುವಾಗ ರಕ್ತ ಹೆಪ್ಪುಗಟ್ಟುವಂತೆ ಮಾಡುತ್ತೆ ಮತ್ತೆ ಚರ್ಮ ಮುಚ್ಚೋದಕ್ಕೆ ಕಾರಣ ಆಗುತ್ತೆ. ಆದ್ರೆ ರಕ್ತ ಕ್ಯಾನ್ಸರ್ ಆದಾಗ ಈ ಎಲ್ಲಾ ಪ್ರಕ್ರಿಯೆ ಸಂಪೂರ್ಣ ಹಾಳಾಗತ್ತೆ. ಇದರಿಂದಾಗಿ ದೇಹದಲ್ಲಿನ ಆರೋಗ್ಯಕರ ಕೋಶಗಳು ಕಡಿಮೆ ಆಗುತ್ತವೆ. ಕಡೆಗೆ ಆಮ್ಲಜನಕ ರೋಗಿಯ ದೇಹದ ವಿವಿಧ ಭಾಗಗಳನ್ನ ಸರಿಯಾಗಿ ತಲುಪೋದಿಲ್ಲ. ಪ್ರತಿರೋಧಕ ವ್ಯವಸ್ಥೆ ನಾಶ ಆಗೋಗುತ್ತೆ. ರೋಗಿ ಸೋಂಕಿಗೆ ತುತ್ತಾಗೋದು ಸಾಮಾನ್ಯ ಆಗತ್ತೆ. ಇನ್ನು ಪ್ರಪಂಚದಾದ್ಯಂತ ಪ್ರತಿ ವರ್ಷ ಲಕ್ಷಾಂತರ ರಕ್ತ ಕ್ಯಾನ್ಸರ್ ಪ್ರಕರಣಗಳು ದಾಖಲಾಗ್ತಾ ಇವೆ. ಆದ್ರೆ ಭಾರತದಲ್ಲಿ ಅಂತಹ ಪ್ರಕರಣಗಳು ವೇಗವಾಗಿ ಹೆಚ್ಚಾಗ್ತಾ ಇವೆ. ಭಾರತದಲ್ಲಿ ಪ್ರತಿ 5 ನಿಮಿಷಕ್ಕೆ ಒಬ್ಬ ಹೊಸ ವ್ಯಕ್ತಿಯಲ್ಲಿ ರಕ್ತ ಕ್ಯಾನ್ಸರ್ ಕಾಣಿಸ್ಕೊಳ್ಳುತ್ತೆ. ಈಗ ನಮ್ಮ ದೇಶ ರಕ್ತ ಕ್ಯಾನ್ಸರ್ ಪ್ರಕರಣಗಳಲ್ಲಿ ಅಮೆರಿಕ ಮತ್ತು ಚೀನಾ ನಂತರ 3ನೇ ಸ್ಥಾನದಲ್ಲಿದೆ. ಆದ್ರೆ ನಮ್ಮ ದೇಶದಲ್ಲಿ ಇದ್ರ ಬಗ್ಗೆ ಹೆಚ್ಚಿನ ಚರ್ಚೆ ನಡೀತಾ ಇಲ್ಲ.
ಭಾರತದಲ್ಲಿ ಪ್ರತಿ ವರ್ಷ 70,000 ಜನರು ಈ ರಕ್ತ ಕ್ಯಾನ್ಸರ್ನಿಂದ ಸಾಯ್ತಾರೆ. ಈ ರೀತಿಯ ಕ್ಯಾನ್ಸರ್ ಚಿಕ್ಕ ಮಕ್ಕಳಲ್ಲಿಯೂ ಕೂಡ ಇದು ತುಂಬಾ ಸಾಮಾನ್ಯ ಆಗ್ಬಿಟ್ಟಿದೆ. ಅದಕ್ಕಾಗಿಯೇ ಅನೇಕ ಜನರು ರಕ್ತ ಕ್ಯಾನ್ಸರ್ ಅಥವಾ ಲ್ಯುಕೇಮಿಯಾ ಕ್ಯಾನ್ಸರ್ ಅನ್ನ ಅತ್ಯಂತ ಅಪಾಯಕಾರಿ ರೂಪ ಅಂತ ಹೇಳ್ತಾರೆ. ಈ ರಕ್ತ ಕ್ಯಾನ್ಸರ್ಗೆ ಅತ್ಯಂತ ಪರಿಣಾಮಕಾರಿ ಚಿಕಿತ್ಸೆಗಳಲ್ಲಿ ಒಂದು ಅಂತ ಅಂದ್ರೆ stem cell transplant. Stem cell ಅನ್ನೋದು ಇತರ ಜೀವಕೋಶಗಳ ಬೆಳವಣಿಗೆಯನ್ನ ನಿಯಂತ್ರಿಸುವಂತಹ ಜೀವಕೋಶ ಆಗಿದೆ. ಇದು ರಕ್ತ ಕ್ಯಾನ್ಸರ್ ಮಾತ್ರ ಅಲ್ಲದೇನೆ ಥಲಸೇಮಿಯಾ, ಆಟೋಇಮ್ಯೂನ್ ಕಾಯಿಲೆಗಳಂತಹ ಇತರ ರಕ್ತ ಸಂಬಂಧಿತ ಕಾಯಿಲೆಗಳಿಗೆ ಚಿಕಿತ್ಸೆಯನ್ನ ನೀಡುವಲ್ಲಿ ಮತ್ತೆ ಗುಣಪಡಿಸುವಲ್ಲಿಯೂ ಕೂಡ ಈ ಸ್ಟೆಮ್ ಸೆಲ್ ಟ್ರಾನ್ಸ್ಪ್ಲಾಂಟ್ ಪರಿಣಾಮಕಾರಿ ಅನ್ನೋದು ಸಾಬೀತಾಗಿದೆ. ಇನ್ನು ಭಾರತ ಇವತ್ತು ವಿಶ್ವದ ಥಲಸೇಮಿಯಾ ರಾಜಧಾನಿಯಾಗಿದೆ. ಹಾಗೆ ಅಂದಾಜಿನ ಪ್ರಕಾರ ಭಾರತದಲ್ಲಿ ಪ್ರತಿ ವರ್ಷ 10,000 ರಿಂದ 15,000 ಶಿಶುಗಳು ಹುಟ್ಟುವಾಗ್ಲೇನೆ ಈ ಥಲಸೇಮಿಯಾ ಪೀಡಿತರಾಗಿರುತ್ತವೆ. ಜನನ ಸಮಯದಲ್ಲಿ ಥಲಸೇಮಿಯಾ ಪೋಷಕರಿಂದ ಮಕ್ಕಳಿಗೆ ಹರಡುವಂತಹ ಆನುವಂಶಿಕ ಕಾಯಿಲೆ ಆಗಿದೆ. ಇದರಲ್ಲಿ ಅಲ್ಟಾ ಮತ್ತೆ ಬೀಟಾ ಥಲಸೇಮಿಯಾ ಅಂತ ಎರಡು ವಿಧಗಳಿವೆ. ಥಲಸೇಮಿಯಾ ಹಿಮೋಗ್ಲೋಬಿನ್ ಮತ್ತೆ ಆರೋಗ್ಯಕರ ಕೆಂಪು ರಕ್ತ ಕಣಗಳನ್ನ ಉತ್ಪಾದಿಸುವಂತಹ ದೇಹದ ಸಾಮರ್ಥ್ಯದ ಮೇಲೇನೆ ಪರಿಣಾಮ ಬೀರುವಂತಹ ಕಾಯಿಲೆ ಆಗಿದೆ. ಕೆಂಪು ರಕ್ತ ಕಣಗಳ ಕೊರತೆಯಿಂದಾಗಿ ದೇಹದಲ್ಲಿನ ಆಮ್ಲಜನಕ ವಿವಿಧ ಭಾಗಗಳನ್ನು ತಲುಪೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ಸ್ಥಿತಿ ಮಕ್ಕಳಲ್ಲಿ ಮಾರಕವಾಗಿ ಪರಿಣಮಿಸಬಹುದು. ಈ ಕಾಯಿಲೆ ಸೌಮ್ಯ ಸ್ವರೂಪದಿದ್ದಾಗ ಮಕ್ಕಳಲ್ಲಿ ಬೆಳವಣಿಗೆ ಸಮಸ್ಯೆಗಳು, ಪ್ರೌಢಾವಸ್ಥೆ ವಿಳಂಬ, ಹಾಗೆ ಮೂಳೆ ಅಸಹಜ ಬೆಳವಣಿಗೆ ಮುಂತಾದವು ಕಾಣಿಸ್ಕೊಳ್ಳುತ್ತವೆ. ಇನ್ನು ತೀವ್ರ ಸಂದರ್ಭಗಳಲ್ಲಿ ಹಸಿವು ಕಡಿಮೆ ಆಗೋದು, ಮಸುಕಾದ ಹಳದಿ ಚರ್ಮ, ಗಾಢ ಬಣ್ಣದ ಮೂತ್ರ, ಮೂಳೆ ರಚನೆಯಲ್ಲಿ ಅಸಮರ್ಪಕತೆ ಕಾಣಿಸುತ್ತೆ. ಇನ್ನು ಮಧ್ಯಮ ಮತ್ತೆ ತೀವ್ರವಾದ ಥಲಸೆಮಿಯಾವನ್ನ ಹೆಚ್ಚಾಗಿ ಬಾಲ್ಯದಲ್ಲಿನೇ ಪತ್ತೆ ಮಾಡಲಾಗುತ್ತೆ. ಇದರ ಲಕ್ಷಣಗಳು ಸಾಮಾನ್ಯವಾಗಿ ಹುಟ್ಟಿದ 2 ವರ್ಷಗಳಲ್ಲಿ ಕಾಣಿಸ್ಕೊಳ್ಳುತ್ತವೆ. ಥಲಸೆಮಿಯಾಕ್ಕೆ ಗುರುತಿಸಲಾಗಿರುವಂತಹ ಚಿಕಿತ್ಸೆ ರಕ್ತ ವರ್ಗಾವಣೆ. ಅಂದ್ರೆ ಕೆಂಪು ರಕ್ತ ಕಣಗಳ ಚುಚ್ಚುಮದ್ದನ್ನ ರಕ್ತನಾಳಗಳ ಮೂಲಕ ನೀಡಲಾಗುತ್ತೆ. ಆರೋಗ್ಯಕರ ಕೆಂಪು ರಕ್ತ ಕಣಗಳು ಮತ್ತೆ ಹಿಮೋಗ್ಲೋಬಿನ್ನ ಸಾಮಾನ್ಯ ಮಟ್ಟವನ್ನ ಅದರಿಂದ ಕಾಪಾಡಬಹುದು. ಮಧ್ಯಮ ಮತ್ತೆ ತೀವ್ರವಾದ ಥಲಸೇಮಿಯಾ ಇರೋರಿಗೆ ಪ್ರತಿ 4 ತಿಂಗಳಿಗೊಮ್ಮೆ ರಕ್ತ ವರ್ಗಾವಣೆ ಮಾಡಬೇಕಾಗತ್ತೆ. ಬೀಟಾ ಥಲಸೇಮಿಯಾದಲ್ಲಿ ಪ್ರತಿ 2ರಿಂದ 4 ವಾರಗಳಿಗೊಮ್ಮೆ ರಕ್ತ ವರ್ಗಾವಣೆ ಅಗತ್ಯವಾಗಿರುತ್ತೆ. ಆದ್ರೆ ಸ್ಟೆಮ್ ಸೆಲ್ ಟ್ರಾನ್ಸ್ಪ್ಲಾಂಟ್ ಈ ಥಲಸೇಮಿಯಾವನ್ನ ಸಂಪೂರ್ಣವಾಗಿ ಗುಣಪಡಿಸುವಂತ ಏಕೈಕ ಚಿಕಿತ್ಸೆ ಆಗಿದೆ. ಈ ಚಿಕಿತ್ಸೆ ನಂತರ ಕಸಿ ಮಾಡಿದಂಥ ಜೀವಕೋಶಗಳು 1 ತಿಂಗಳ ಒಳಗೇನೆ ಹೊಸ ಆರೋಗ್ಯಕರ ರಕ್ತ ಕಣಗಳನ್ನ ಉತ್ಪಾದಿಸೋದಕ್ಕೆ ಶುರು ಮಾಡುತ್ತವೆ. ಆದ್ರೆ ಇಲ್ಲಿ ಕುಟುಂಬದವರ ಸ್ಟೆಮ್ ಸೆಲ್ ಹೊಂದಾಣಿಕೆ ಆಗೋದು 4 ಪ್ರಕರಣಗಳ ಪೈಕಿ ಒಂದರಲ್ಲಿ ಮಾತ್ರನೇ. ಅಂದ್ರೆ ಅಂಥ ಹೊಂದಾಣಿಕೆಯ ಸಾಧ್ಯತೆ ಸುಮಾರು 25% ಮಾತ್ರನೇ. ಉಳಿದ 75% ಪ್ರಕರಣಗಳಲ್ಲಿ ಹೊರಗಿನ ದಾನಿಯನ್ನೇ ಹುಡುಕಬೇಕಾಗತ್ತೆ. ಆದ್ರೆ ಇಲ್ಲಿ ಮುಖ್ಯ ವಿಷಯ ಏನು ಅಂತ ಅಂದ್ರೆ ಹೊಂದಾಣಿಕೆಯ ಸಂಭವನೀಯತೆ 10 ಲಕ್ಷದಲ್ಲಿ 1. ಹಾಗಾಗಿನೇ ಹೊಂದಿಕೆಯಾಗಬಲ್ಲಂತಹ ಈ ಸ್ಟೆಮ್ ಸೆಲ್ ದಾನಿ ಸಿಗುವಂತಹ ಸಂಭವನೀಯತೆ ತೀರಾ ಅಂದ್ರೆ ತೀರಾ ಕಡಿಮೆ. ಈಗಾಗಲೇ ಭಾರತ ವಿಶ್ವದ ಥಲಸೇಮಿಯ ರಾಜಧಾನಿಯಾಗಿದೆ. ಈಗ ವಿಶ್ವದ ಕ್ಯಾನ್ಸರ್ ರಾಜಧಾನಿಯಾಗುವಂತಹ ಹಾದಿಯಲ್ಲಿದೆ. ಅಪೋಲೋ ಆಸ್ಪತ್ರೆಯ ವಿವರವಾದ ವರದಿಯ ಪ್ರಕಾರ ಪ್ರತಿ ವರ್ಷನೂ ಭಾರತ ವೇಗವಾಗಿ ವಿಶ್ವದ ನಂಬರ್ 1 ಕ್ಯಾನ್ಸರ್ ದೇಶ ಆಗ್ತಾ ಇದೆ. ಇದಕ್ಕೆ ಹಲವು ವಿಭಿನ್ನ ಕಾರಣಗಳಿವೆ. ವಯಸ್ಸಾದ ಜನಸಂಖ್ಯೆ, ನಮ್ಮ ಅನಾರೋಗ್ಯಕರ ಜೀವನ ಶೈಲಿ, ಹೆಚ್ಚುತ್ತಾ ಇರುವಂತಹ ಮಾಲಿನ್ಯದ ಮಟ್ಟ, ತಂಬಾಕು ಬಳಕೆಯ ನಿರಂತರ ಹೆಚ್ಚಳ, ಇವೆಲ್ಲಾನು ಅಂಥ ಕಾರಣಗಳು. ಇಲ್ಲಿ ಇನ್ನೊಂದು ಅಪಾಯಕಾರಿ ಅಂಶ ಏನು ಅಂತ ಅಂದ್ರೆ, ಹಿಂದೆ ವಯಸ್ಸಾದವರಿಗೆ ಮಾತ್ರನೇ ಸಂಭವಿಸ್ತಿದ್ದಂಥ ಈ ಕ್ಯಾನ್ಸರ್ ಈಗ ಕಿರಿಯರಲ್ಲೂ ಕೂಡ ಕಾಣಿಸ್ಕೊಳ್ತಾ ಇದೆ. ನಮ್ಮ ದೇಶದಲ್ಲಿ 11% ಜನರು ಈಗ ಕ್ಯಾನ್ಸರ್ ಅಪಾಯದಲ್ಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. 2024ರ ಅಂಕಿಅಂಶಗಳನ್ನ ನೋಡಿದ್ರೆ ಈಗಾಗಲೇ 9 ಲಕ್ಷ ಸಾವುಗಳು ಸಂಭವಿಸಿವೆ. 2025ರಲ್ಲಿ ನಮ್ಮ ದೇಶದಲ್ಲಿ ಸುಮಾರು 14ರಿಂದ 15 ಲಕ್ಷ ಕ್ಯಾನ್ಸರ್ ಪ್ರಕರಣಗಳಿವೆ. ಈಗ ಬಾಯಿಯ ಕ್ಯಾನ್ಸರ್ ಪ್ರಕರಣಗಳೇ ಹೆಚ್ಚು ಕಂಡು ಬಂದಿವೆ. ಬಾಯಿಯ ಕ್ಯಾನ್ಸರ್ ಈಗ ಶ್ವಾಸಕೋಶದ ಕ್ಯಾನ್ಸರ್ ಅನ್ನ ಹಿಂದಿಕ್ಕಿ ನಮ್ಮ ದೇಶದಲ್ಲಿ ಅತ್ಯಂತ ಸಾಮಾನ್ಯವಾದ ಕ್ಯಾನ್ಸರ್ ಆಗಿ ಮಾರ್ಪಟ್ಟಿದೆ. ತಂಬಾಕು ಸೇವನೆ ಕಡಿಮೆ ಆಗಿದ್ರೂ ಕೂಡ ಬಾಯಿಯ ಕ್ಯಾನ್ಸರ್ ಹೆಚ್ಚಾಗ್ತಾ ಇದೆ. ಧೂಮಪಾನ, ಮದ್ಯಪಾನದಿಂದ ಕ್ಯಾನ್ಸರ್ ಅಪಾಯ ಹಲವು ಪಟ್ಟು ಹೆಚ್ಚಾಗುತ್ತೆ. ಆಲ್ಕೋಹಾಲ್ ಮತ್ತೆ ತಂಬಾಕಿನ ಬಳಕೆ ಭಾರತದಲ್ಲಿ ಕ್ಯಾನ್ಸರ್ ಅಪಾಯವನ್ನು ಹೆಚ್ಚಿಸ್ತಾ ಇದೆ. ವಿಶ್ವ ಆರೋಗ್ಯ ಸಂಸ್ಥೆ ಹೇಳುವ ಹಾಗೆ 30ರಿಂದ 50% ಕ್ಯಾನ್ಸರ್ ಪ್ರಕರಣಗಳನ್ನ ತಡೆಗಟ್ಟಬಹುದು. ಕ್ಯಾನ್ಸರ್ ತಡೆಯೋದಕ್ಕೆ ಅವಶ್ಯವಾದಂತಹ ಅಂಶಗಳನ್ನ ಪಾಲಿಸಿದಾಗ ಅದು ಸಾಧ್ಯ ಇದೆ. ಆದ್ರಿಂದ ನಿಯಮಿತ ತಪಾಸಣೆಗಳ ಅಗತ್ಯ ಇದೆ. ಕ್ಯಾನ್ಸರ್ ಅನ್ನ ಆರಂಭಿಕ ಹಂತದಲ್ಲೇ ಪತ್ತೆ ಹಚ್ಚೋದು ಇದು ಬಹಳ ಅವಶ್ಯಕವಾಗಿರುತ್ತೆ. ಇನ್ನು ಆರಂಭಿಕ ಹಂತಗಳಲ್ಲಿ ಕ್ಯಾನ್ಸರ್ ಅನ್ನ ಪತ್ತೆ ಮಾಡಿದ್ರೆ ಬದುಕುಳಿಯುವಂತಹ ಸಾಧ್ಯತೆಗಳು ತುಂಬಾನೇ ಹೆಚ್ಚು. ವೈದ್ಯಕೀಯ ವಿಜ್ಞಾನ ವರ್ಷಗಳಿಂದನೂ ಕ್ಯಾನ್ಸರ್ ವಿರುದ್ಧ ಹೋರಾಡ್ತಾ ಇದೆ. ಕೆಲವು ಸಂದರ್ಭಗಳಲ್ಲಿ ಈ ಕ್ಯಾನ್ಸರ್ ಅನ್ನ ಸಂಪೂರ್ಣವಾಗಿ ಗುಣಪಡಿಸಬಹುದಾಗಿದೆ. ಕೆಲ ಹೊಸ ಲಸಿಕೆಗಳನ್ನ ಅಭಿವೃದ್ಧಿಪಡಿಸಲಾಗ್ತಾ ಇದೆ. ಅದು ಕ್ಯಾನ್ಸರ್ ಕೋಶಗಳನ್ನೇ ಗುರಿಯಾಗಿಸಿ ಅದನ್ನ ನಾಶಪಡಿಸುತ್ತೆ. ಇದನ್ನ ರೋಗಿಯೊಬ್ಬನ ಕ್ಯಾನ್ಸರ್ನ ಎಲ್ಲಾ ಲಕ್ಷಣಗಳನ್ನ ನೋಡಿ ಅದರ ಪ್ರಕಾರನೇ ಈ ಒಂದು ಲಸಿಕೆಯನ್ನ ಸರಿಯಾದ ಪ್ರಮಾಣದಲ್ಲಿ ಆ ನಿಗದಿತ ರೋಗಿಗಾಗಿನೇ ತಯಾರಿಸಲಾಗುತ್ತೆ. ಗರ್ಭಾಶಯದ ಕ್ಯಾನ್ಸರ್ಗೆ ಲಸಿಕೆ ಈಗಾಗಲೇ ಜಗತ್ತಿನಲ್ಲೇ ಲಭ್ಯ ಇದೆ. ಇದ್ರ ಲಸಿಕೆ 2008ರಿಂದ ಭಾರತದಲ್ಲಿ ಲಭ್ಯ ಇದೆ. ಮೊದಲು ಇದ್ರ ಬೆಲೆ 4,000 ರೂಪಾಯಿಂದ 11,000 ರೂಪಾಯಿವರೆಗಿತ್ತು. ಹಾಗೆ ಇತ್ತೀಚೆಗೆ ಈ ಸೆರಮ್ ಇನ್ಸ್ಟಿಟ್ಯೂಟ್ 2,000 ರೂಪಾಯಿಗೇನೆ ಈ ಒಂದು ಲಸಿಕೆಯನ್ನು ಬಿಡುಗಡೆ ಮಾಡಿದೆ. ಕಳೆದ 2 ದಶಕಗಳಲ್ಲಿ ಇದುವರೆಗೆ 125 ದೇಶಗಳಲ್ಲಿ ಇದನ್ನು ಪರಿಚಯಿಸಲಾಗಿದೆ. ಭಾರತದಲ್ಲಿಯೂ ಕೂಡ ಈಗ ಇದ್ರ ಬಳಕೆ ನಿಧಾನವಾಗಿ ಹೆಚ್ಚಾಗ್ತಾ ಇದೆ. ಹೆಚ್ಚಿನ ಜಾಗೃತಿಯನ್ನು ಮೂಡಿಸುವಂತ ಅವಶ್ಯಕತೆ ಇದೆ. ಇನ್ನು ಕ್ಯಾನ್ಸರ್ ಕಾಯಿಲೆ ಒಬ್ಬ ವ್ಯಕ್ತಿಗೆ ಬಂದು ಬಿಟ್ರೆ ಅದು ಆ ವ್ಯಕ್ತಿಯ ಇಡೀ ಕುಟುಂಬದ ಮೇಲೆ ಬೀರುವಂತಹ ಪರಿಣಾಮಗಳು ಭೀಕರವಾಗಿರುತ್ತೆ. ಆ ವ್ಯಕ್ತಿ ದೈಹಿಕವಾಗಿಯೂ ಹಾಗೆ ಮಾನಸಿಕವಾಗಿಯೂ ಬಳಲ್ತಾ ಇರುವಾಗ್ಲೇನೆ ಆತನ ಚಿಕಿತ್ಸೆಗಾಗಿ ಲಕ್ಷಗಟ್ಟಲೆ ಹಣ ಹೊಂದಿಸ್ತಾ ಆತನ ಕುಟುಂಬ ಕೂಡ ಹೈರಾಣಾಗಿ ಹೋಗುತ್ತೆ. ಆ ಕುಟುಂಬದ ಇಡೀ ಆರ್ಥಿಕ ಸ್ಥಿತಿನೇ ಡೋಲಾಯಮಾನ ಆಗ್ಬಿಡುತ್ತೆ. ಅದ್ರ ಉಳಿತಾಯ ಏನಾದ್ರೂ ಇದ್ರೆ ಅದು ಕೂಡ ಖಾಲಿ ಆಗ್ಬಿಡುತ್ತೆ. ಇನ್ನು ಉಳಿತಾಯ ಇಲ್ಲದೆ ಇದ್ರೆ ಬೇರೆಯವರೆದುರು ಕೈ ಚಾಚುವಂತ ಒಂದು ಪರಿಸ್ಥಿತಿ ಎದುರಾಗುತ್ತೆ. ಒಂದು ಮಧ್ಯಮ ಕೆಳ ಮಧ್ಯಮ ವರ್ಗದ ಕುಟುಂಬದ ವ್ಯಕ್ತಿಗೆ ಕ್ಯಾನ್ಸರ್ ಏನಾದ್ರೂ ಬಂದ್ಬಿಟ್ರೆ ಆತನ ಅಥವಾ ಆಕೆಯ ಚಿಕಿತ್ಸೆ ಮಾಡ್ತಾ ಆ ಕುಟುಂಬ ಬಡ ವರ್ಗಕ್ಕೆ ಕುಸಿದು ಬಿಡುವಂತ ಪರಿಸ್ಥಿತಿ ಇದೆ. ಇನ್ನು ಬಡವರಿಗೆ ಈ ಒಂದು ಮಾರಕ ಕಾಯಿಲೆ ಏನಾದ್ರೂ ಬಂದ್ರೆ ಅವ್ರ ಪರಿಸ್ಥಿತಿ ಅಂತೂ ಚಿಂತಾಜನಕ. ನಮ್ಮ ದೇಶದಲ್ಲಿ ಕ್ಯಾನ್ಸರ್ ಪೀಡಿತರಾಗುವಂತಹ ಸಂಖ್ಯೆಗೆ ಹೋಲಿಕೆ ಮಾಡಿದ್ರೆ ಕ್ಯಾನ್ಸರ್ಗೆ ಉಚಿತ ಚಿಕಿತ್ಸೆ ಕೊಡುವಂತಹ ಆಸ್ಪತ್ರೆಗಳು ತೀರಾ ಕಡಿಮೆ ಇವೆ. ಹಾಗಾಗಿನೇ ಇದೆಲ್ಲಾನು ಚರ್ಚೆ ಆಗ್ಬೇಕಾಗಿರೋದು ಬಹಳನೇ ಅಗತ್ಯವಾಗಿದೆ. ಇವತ್ತು ಇಲ್ಲಿನ ಮೀಡಿಯಾಗಳು ಹಲವಾರು ಬೇಡದ ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತಾ ಕಾಲಹರಣ ಮಾಡ್ತವೆ. ಆದ್ರೆ ಜನರ ಆರೋಗ್ಯದ ಬಗ್ಗೆಯೂ ಕೂಡ ಚರ್ಚೆ ನಡಿಬೇಕಾಗಿದೆ. ಕ್ಯಾನ್ಸರ್ ಬಗ್ಗೆ ಚರ್ಚೆ ನಡಿಬೇಕಾಗಿದೆ. ಕ್ಯಾನ್ಸರ್ ಕುರಿತ ಸಂಶೋಧನೆಯಲ್ಲಿ ಸರ್ಕಾರ ಎಷ್ಟು ತೊಡಗಿಸ್ಕೊಂಡಿದೆ, ಅದಕ್ಕಾಗಿ ಅದು ಎಷ್ಟು ಖರ್ಚು ಮಾಡ್ತಾ ಇದೆ, ಕ್ಯಾನ್ಸರ್ ಅನ್ನ ಆರಂಭಿಕ ಹಂತದಲ್ಲೇ ಪತ್ತೆ ಹಚ್ಚೋದಕ್ಕೆ ಸರ್ಕಾರ ಏನ್ ಕ್ರಮಗಳನ್ನ ಕೈಗೊಂಡಿದೆ, ಈ ಬಗ್ಗೆ ಎಷ್ಟು ಜಾಗೃತಿ ನಡೆದಿದೆ, ಕ್ಯಾನ್ಸರ್ ಪೀಡಿತರಿಗೆ ಕೈಗೆಟುಕುವ ಬೆಲೆಯಲ್ಲಿ ಪರಿಣಾಮಕಾರಿ ಚಿಕಿತ್ಸೆ ಸಿಗುವ ಹಾಗೆ ಸರ್ಕಾರ ಏನ್ ಮಾಡ್ತಾ ಇದೆ, ಕ್ಯಾನ್ಸರ್ ಪೀಡಿತರ ಕುಟುಂಬಕ್ಕೆ ನೆರವಾಗುವಂತ ಒಂದು ಯಾವುದಾದ್ರೂ ಯೋಜನೆ ಇದೆಯಾ? ಈ ಎಲ್ಲಾ ಪ್ರಶ್ನೆಗಳನ್ನ ನಮ್ಮ ಮಡಿಲ ಮೀಡಿಯಾಗಳು ಕೇಳೋದೇ ಇಲ್ಲ. ಇದನ್ನೆಲ್ಲ ಒಮ್ಮೆ ಕೇಳಿದ್ರೂ ಸಾಕಾಗೋದಿಲ್ಲ, ಇದನ್ನ ಮೀಡಿಯಾಗಳು ಮತ್ತೆ ಮತ್ತೆ ಸರ್ಕಾರಕ್ಕೆ ಕೇಳ್ತಾನೆ ಇರಬೇಕು. ನಮ್ಮ ಸಮಾಜದಲ್ಲಿ ದ್ವೇಷದ ರಾಜಕಾರಣ, ಸೇಡಿನ ರಾಜಕಾರಣ ಈ ಕ್ಯಾನ್ಸರ್ಗಿಂತ ವೇಗವಾಗಿ ವ್ಯಾಪಿಸ್ತಾ ಇದೆ. ಅದನ್ನ ವಿರೋಧಿಸಿ ಜನರಲ್ಲಿ ಜಾಗೃತಿಯನ್ನು ಮೂಡಿಸಬೇಕಾದಂಥ ಮೀಡಿಯಾಗಳು ಸ್ವತಃ ಈ ಸಮಾಜಕ್ಕೆ ಮಾರಕ ಆಗ್ತಾ ಇವೆ. ಇದನ್ನು ಮೀರಿ ಆರೋಗ್ಯದ ಬಗ್ಗೆ ಕಳಕಳಿ ತೋರಿಸುವ, ಜನರ ಕೈಗೆಟಕಬಲ್ಲಂಥ ಚಿಕಿತ್ಸೆಗಾಗಿ ಕಾಳಜಿ ವಹಿಸುವಂಥ ರಾಜಕಾರಣ ಸಾಧ್ಯ ಆಗ್ಬೇಕಾಗಿದೆ. ವೀಕ್ಷಕರ, ಈ ಕುರಿತಾಗಿ ನೀವೇನ್ ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವೇನು Vartha Bharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.